ದೊಡ್ಡ ಕರಾಳ ದಿನ ಅಂತ ನಾವು ಭಾರತೀಯರು ಅನ್ಕೋಬೇಕಾಗಿದೆ. ಯಾಕಂದ್ರೆ ಈ ದೇಶದ ಅತಿ ಸರ್ವೋಚ್ಚ ನ್ಯಾಯಾಲಯ ಆಗಿರ್ತಕ್ಕಂಥ ಉನ್ನತ ಸ್ಥಾನದ CJ ಅವರನ್ನ ಆ ಕೋರ್ಟ್ನಲ್ಲೇ ಒಬ್ಬ ಅವಿವೇಕಿ, ತಿಳುವಳಿಕೆ ಇಲ್ಲಾರ್ದು ಅಥವಾ ಹುಚ್ಚನೋ ಅಥವಾ ಉದ್ದೇಶಪೂರ್ವಕವಾಗಿಯೋ ಅಥವಾ ಸನಾತನವಾದಿ ಅಂತ ಹೇಳ್ಕೊಳ್ತಕ್ಕಂಥ ಒಬ್ಬ ಹುಚ್ಚನ ಒಂದು ಶೂ ಎಸಿತಕ್ಕಂಥ ಒಂದು ಘಟನೆ ಏನ್ ನಡೆದದ, ಇದು ಭಾರತ ದೇಶ ಮರಿಲಾರದಂಥ ಘಟನೆ. ಭಾರತ ದೇಶಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿರ್ತಕ್ಕಂಥ ಒಂದು ಘಟನೆ ಅಂತಕ್ಕಂಥದನ್ನ ನಾವು ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ 140 ಕೋಟಿ ಜನರು ಖಂಡಿಸ್ತಕ್ಕಂಥ ವಿಚಾರ. ಯಾಕಂತಂದ್ರೆ ಇಡೀ ತಳ ಹಂತದಿಂದ ಮೇಲ ಹಂತದವರೆಗೆ ನಾವು ನ್ಯಾಯಾಲಯವನ್ನ ನೋಡ್ತಾ ಹೋದಾಗ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಂದು ಸುಪ್ರೀಂ ಕೋರ್ಟ್ನ ಒಂದು ದೊಡ್ಡ ನ್ಯಾಯಾಧೀಶರನ್ನೇ ಈ ರೀತಿ ಮನುವಾದಿ ಮತ್ತು ಜಾತಿವಾದಿ ಮತ್ತು ಕುತಂತ್ರವಾದಿಗಳು ಮಾಡ್ತಕ್ಕಂಥ ಇಂಥ ಹೇಯ ಕೃತ್ಯವನ್ನ ಇಡೀ ದೇಶದ ಪ್ರತಿಯೊಬ್ಬರು ಖಂಡಿಸ್ಬೇಕಾಗ್ತದ. ಕಾರಣ ಏನು ಅಂತಂದ್ರೆ ಇವತ್ತು ಅದು ನ್ಯಾಯದ ಅದು ಚೇರ್, ಅದು ಇವತ್ತು ದಲಿತರು ಬೇರೆ ಯಾರೇ ಕುಂತರು ಕೂಡ ಅದಕ್ಕೆ ದೇಶದ ಒಂದು ದೊಡ್ಡ ಮರ್ಯಾದೆ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರನ್ನ ಈ ಒಬ್ಬ ಮನುವಾದಿ ಆ ರೀತಿ ಮಾಡಿರ್ತಕ್ಕಂಥದ್ದು ಇಡೀ ದೇಶನೇ ಖಂಡಿಸ್ಬೇಕು. ಇದು ವಿಶೇಷವಾಗಿ ದಲಿತರು ಖಂಡಿಸ್ತಕ್ಕಂಥದ್ದಲ್ಲ ಇದು. ಯಾಕಂತಂದ್ರೆ ದಲಿತರು ಅಥವಾ ಬೌದ್ಧರು ಅಂತಕ್ಕಂಥದ್ದು ಅದು ಜಾತಿಯಿಂದ ಆಗಿರ್ಬೋದು. ಆ ಸ್ಥಾನದಲ್ಲಿ ಇವತ್ತು ನವೆಂಬರ್ 26ನೇ ತಾರೀಕು ಗವಾಯಿ ಅವರು ಕೂಡ ರಿಟೈರ್ಡ್ ಆಗ್ತಾರ, ಆ ಸ್ಥಾನದಲ್ಲಿ ಮತ್ತೊಬ್ಬರು ಕೂಡ್ತಾರ. ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳು ನಮ್ಮ ದೇಶದ ಕಾನೂನನ್ನ ನಾವೇ ಗೌರವಿಸಲ್ಲ ಅಂತಕ್ಕಂಥ ವಾತಾವರಣ ಬೇರೆ ದೇಶಗಳಿಗೆ ಹೋಗ್ತದ. ಆ ಕಾರಣಕ್ಕಾಗಿ ಅಂತ ಕಿಡಿಗೇಡಿಯನ್ನ ಈ ದೇಶದ ಕಾನೂನು, ಅಲ್ಲಿರ್ತಕ್ಕಂಥ ಪೊಲೀಸು ಸ್ವಯಂ ಪ್ರೇರಿತವಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಈಗಾಗಲೇ ಅಲ್ಲಿ ಬಾರ್ ಕೌನ್ಸಿಲ್ ಅವರಿಗೆ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು, ಅವರು ವಕಾಲತ್ನಾಮ ಹಾಕ್ಲಾರ್ದಂಗೆ ಮಾಡಿರ್ತಕ್ಕಂಥದ್ದು ಅವರನ್ನು ನಾವು ಮೆಚ್ತಕ್ಕಂಥದ್ದೇ. ಆದ್ರೆ ಇವತ್ತು ಅಂತ ಕಿಡಿಗೇಡಿಗಳನ್ನ ಈ ಹಿಂದೆ ಆಗಿರ್ತಕ್ಕಂಥ ಎಲ್ಲೋ ಒಂದು ಭಾರತ ದೇಶದ ಹೈಕೋರ್ಟ್ನಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆಯನ್ನ ನೋಡಿದಾಗ ಅಲ್ಲಿ ಸ್ವಯಂ ಪ್ರೇರಿತವಾಗಿ ಕೇಸನ್ನ ದಾಖಲಿಸಿ ಅವನ ಮೇಲೆ ಶಿಕ್ಷೆ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದ್ರೆ ಇದು ಅದಕ್ಕಿಂತಲೂ ಉನ್ನತವಾದ ಸ್ಥಾನ ಇರೋದ್ರಿಂದ ಅವನನ್ನ ಹೊರಗೆ ಬಿಡ್ಲಾರ್ದಂಗೆ ಅದು ದೇಶದ್ರೋಹಕ್ಕಿಂತ ದೊಡ್ಡ ಕೇಸ್ ಯಾವ್ದಾದ್ರು ಇತ್ತು India ದಲ್ಲಿ ಅಂದ್ರೆ ಅಂತ ಕೇಸ್ ಹಾಕಿ ಅವನನ್ನ ಜೀವನ ಪರ್ಯಂತ ಹೊರಗೆ ಬರಲಾರ್ದಂತಕ್ಕಂಥ ಕೇಸ್ ಹಾಕ್ಬೇಕು. ಹಾಕಿದಾಗ ಮಾತ್ರ ಕಾನೂನಿಗೆ ಗೌರವ ಬರ್ಲಕ್ಕ ಸಾಧ್ಯ ಅದ. ಈಗ ಅವನು ಸನಾತನವಾದಕ್ಕೆ ನಾವು ಹಿಂದೂಗಳು ಸಹಿಸ್ಕೊಳ್ಳ ಅಂತಕ್ಕಂಥ ಮಾತೇನು ಹೇಳ್ಯಾನ, ಇಲ್ಲಿ ಯಾರು ಸನಾತನವಾದಿಗಳು ಯಾರು ಹಿಂದೂಗಳು, ಇವತ್ತು ಅಲ್ಲಿ ಬ್ರಾಹ್ಮಣರ ವಕೀಲು ಕೂಡ ಮಾತಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅವರು ಸನಾತನವಾದಕ್ಕೂ ಇದಕ್ಕೇನು ಸಂಬಂಧ ಅದ, ಇವ್ರು ಯಾಕೆ ಸನಾತನವಾದದ ಬಗ್ಗೆ ಮಾತಾಡ್ತಾರ ಮತ್ತು Gavai ಅವರು ಅವರ ಜಡ್ಜ್ಮೆಂಟಲ್ಲಿ ಅಥವಾ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರು ಮಾಡಿರ್ತಕ್ಕಂಥದ್ದು ವೈಜ್ಞಾನಿಕವಾಗಿರ್ತಕ್ಕಂಥ ಹೇಳಿಕೆಯನ್ನೇ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ವಿನ ವೈಜ್ಞಾನಿಕವಾಗಿಲ್ಲಾರ್ದ ಹೇಳಿಕೆ ಯಾವುದು ಅವರು ಜಡ್ಜ್ ಆಗಿ ಕೊಟ್ಟಿರ್ತಕ್ಕಂಥದ್ದಿಲ್ಲ. ಅವರು ಈ ದೇಶದಲ್ಲಿ ಅತ್ಯುನ್ನತವಾದ ವಿಚಾರವನ್ನು ಹೊಂದಿರತಕ್ಕಂಥ ಜಡ್ಜ್ ಆಗಿರೋದ್ರಿಂದ ದೇಶದ ಪ್ರತಿಯೊಂದು ಅಖಂಡತೆಯನ್ನು ಕಾಯ್ಕೋಬೇಕು, ಪ್ರತಿಯೊಂದು ಧರ್ಮದ ಶಿಸ್ತನ್ನು ಕಾಯ್ದುಕೊಳ್ಳಬೇಕು, ದೇಶದ ಐಕ್ಯತೆ ಇರಬೇಕು ಅಂತಕ್ಕಂಥ ಬಯಸ್ತಕ್ಕಂಥವ್ರು, ಅಂಥವರ ವಿರುದ್ಧ ಇಂಥ ಅವಹೇಳನಕಾರಿ ಮಾಡ್ತಕ್ಕಂಥದ್ದು ಈ ದೇಶ ತಲೆ ತಗ್ಗಿಸ್ತಕ್ಕಂಥ ಇವತ್ತು ವಿಚಾರ ಆಗ್ಯದ. ಆ ಹಿನ್ನೆಲೆಯಲ್ಲಿ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ಬೌದ್ಧ ಉಪಾಸಕರು ಮತ್ತು ಗುಲ್ಬರ್ಗದ ಜನತೆ ಅದು ಖಂಡಿಸಿ ನಾವು ಇವತ್ತು ರಸ್ತೆ ರೋಕ ಮಾಡೋದ್ರ ಮುಖಾಂತರ ರಾಷ್ಟ್ರಪತಿಯವರನ್ನ ನಾವು ಮನವಿ ಪತ್ರವನ್ನು.